ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ ಅದು ಕಾವ್ಯ ವರ್ಸಸ್ ಅಶ್ವಿನಿ ಗೌಡ. ಈ ಒಂದು ಸೀಸನ್ ನಲ್ಲಿ ನಾವು ತಗೊಂಡ್ರೆ ಟೆಲಿಕಾಸ್ಟ್ ಆಗ್ತಾ ಇರೋಂಥ ಪ್ರತಿ ಎಪಿಸೋಡ್ ನಲ್ಲಿ, ರಿಲೀಸ್ ಆಗ್ತಾ ಇರೋಂಥ ಪ್ರತಿ ಪ್ರೋಮೋದಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರ ಗಲಾಟೆ ಅಥವಾ ಪದ ಬಳಕೆಗಳೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಈಗ ರಿಲೀಸ್ ಆಗಿರುವಂತ ಪ್ರೋಮೋಸ್ ಎಪಿಸೋಡ್ ನೋಡ್ಕೊಂಡ್ರೆ ನಾವು ಆಲ್ಮೋಸ್ಟ್ 75% ವರೆಗೂ ಅಶ್ವಿನಿ ಗೌಡ ಅವರ ಏನೋ ಮಾತುಗಳಿದೆ, ಅವ್ರದ್ದು ಒಂದು ಗಲಾಟೆಗಳಿದೆ, ಅದರಿಂದಾನೇ ಕೂಡಿರ್ತಾ ಇದೆ. ಇವತ್ತು ರಿಲೀಸ್ ಆಗಿರೋ ಪ್ರೋಮೋ ಸಹ ಅದರಿಂದಾನೇ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಅಶ್ವಿನಿ ಗೌಡ ಅವರು ಕಾವ್ಯರ ಹತ್ರ ಮಾತಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ನೀನ್ ಕರೆಕ್ಟಾ ಇಲ್ಲ ನಾನ್ ರಾಂಗ, ಇಲ್ಲ ನಾನ್ ರಾಂಗ ಇಲ್ಲ ನೀನ್ ಕರೆಕ್ಟಾ ಅಂತ ಸೈಡಿಗೆ ಇಟ್ರೆ ನಮಗೆ ವಾದ ವಿವಾದ ಮಾಡೋದಕ್ಕೆ ಒಂದು ಸ್ಟೇಜ್ ಸಿಕ್ಕಿತ್ತು, ಅದಾಗ್ಲಿಲ್ವಲ್ಲ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರವಾಗಿ ಕಾವ್ಯ ಅವ್ರ ಕಡೆಯಿಂದ ನಾನು ನಿಮ್ಮ ಮ್ಯಾಟ್ರಿಗೆ ತಲೆ ಹಾಕಲ್ಲ, ನಾನು ನಿಮ್ಮ ವಿಚಾರಕ್ಕೆ ಮಾತಾಡೋಕೆ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ನಿನ್ಗೆ ಈಗೋ ಜಾಸ್ತಿ ಇದೆ, ಅದಕ್ಕೆ ನೀನ್ ಬಂದು ಮಾತಾಡ್ಲಿಲ್ಲ ಅನ್ನೋ ಒಂದು ವಿಚಾರ ಏನಾದ್ರು ಮಾತಾಡಿರ್ಬೋದಾ, ಅದಕ್ಕೂ ಅದರಿಂದಲೇ ಕಾವ್ಯ ಅವ್ರ ಕಡೆಯಿಂದ ಈ ಸ್ಟೇಟ್ಮೆಂಟ್ ಬಂದಿರ್ಬೋದು ಅಂತ ಅನಿಸ್ತಾ ಇದೆ. ಆ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ನಿಮಗೂ ಸಹ ಈಗೋ ಜಾಸ್ತಿ ಇದೆ, ಅದಕ್ಕೆ ನೀವೇ ಬಂದ್ ಮಾತಾಡಲಿಲ್ಲ, ನೀವೇ ಬಂದ್ ಮಾತಾಡ್ಬೋದಾಯ್ತಲ್ಲ ಅನ್ನೋ ಸ್ಟೇಟ್ಮೆಂಟ್ ಕಾವ್ಯ ಅವ್ರ ಕಡೆಯಿಂದ ಬರ್ತಾ ಇದೆ. ಅದಕ್ಕೆ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಅಶ್ವಿನಿ ಗೌಡ ಅನ್ನೋ ಒಂದು ಪವರ್ ಅಸ್ತ್ರ ಬೇಕು, ಅಶ್ವಿನಿ ಗೌಡ ಅನ್ನೋ ಒಂದು ಹೆಸರು ಬೇಕು, ಆ ಹೆಸರನ್ನ ಹಿಡ್ಕೊಂಡು ನೀವು ಮಾತಾಡಿ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾನು ಪವರ್ ಇದ್ದಂಗೆ, ನನ್ನ ಪವರ್ ಹೆಸರು ನಂದು, ಅದಕ್ಕೆ ನನ್ನ ಹೆಸರು ಯೂಸ್ ಮಾಡ್ಕೊಂಡು ನೀವು ಬೆಳೀತಾ ಇರ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಕಾವ್ಯ ನಿಮ್ಮ ಹೆಸರು ಹಿಡ್ಕೊಂಡು ನನಗೆ ಬೆಳಿಬೇಕು ಅನ್ನೋ ಆಸೆ ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮಾತಿನ ಬರದಲ್ಲಿ ಆ ಕಾವ್ಯ ಅವರು ಅಶ್ವಿನಿ ಅವರಿಗೆ ನೀನು ಅಂದ್ರಂತೆ. ಸೊ ನಮ್ಗೆ ಗೊತ್ತಲ್ವಾ, ಅಶ್ವಿನಿ ಅವರು ಅವ್ರಿಗೆ ಯಾವುದೇ ವ್ಯಕ್ತಿ ಆಗ್ಲಿ ನೀನು ಅನ್ಬಾರ್ದು, ಅವ್ರಿಗೆ ಮಹಾರಾಣಿ ಅನ್ಬೇಕು, ಮೇಡಮ್ ಅನ್ಬೇಕು, ಅವ್ರು ಬೇಕಾದ್ರೆ ಬೇರೆ ವ್ಯಕ್ತಿಗಳನ್ನ ಏನ್ ಬೇಕಾದ್ರೂ ಅನ್ಬೋದು. ಸೊ ಆ ಒಂದು ವಿಚಾರಕ್ಕೆ ಕಾವ್ಯ ಅವರ ಮುಖದವರೆಗೂ ಏನ್ ನೀನು ಅಂತ ಏನ್ ನೀನು ಅಂತ ಇದೆ ಅಂದ್ಬಿಟ್ಟು ಜೋರ್ ಜೋರಾಗಿ ಹೋಗ್ತಾ ಇದ್ದಾರೆ. ಇತ್ ಕಡೆ ನಾವು ನೋಡ್ಕೊಂಡ್ರೆ ಕಾವ್ಯ ಸಹ ಎಲ್ಲೂ ಕಮ್ಮಿ ಆಗ್ತಾ ಇಲ್ಲ, ಎಲ್ಲೂ ಭಯ ಬೀಳ್ತಾ ಇಲ್ಲ. ಅಶ್ವಿನಿ ಗೌಡ ಅವ್ರು ಎಷ್ಟು ಜೋರಾಗಿ ಮಾತಾಡ್ತಾ ಇದ್ದಾರೆ, ಎಷ್ಟು ಮೇಲ್ಮೇಲೆ ಬರ್ತಾ ಇದ್ದಾರೆ, ಅಷ್ಟೇ ಸ್ಟ್ರಾಂಗ್ ಆಗಿ ಉತ್ತರ ಕೊಡ್ತಾ ಇದ್ದಾರೆ ಕಾವ್ಯ ಅವರು ಸಹ. ಕಾವ್ಯ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ರೆಸ್ಪೆಕ್ಟ್ ಕೊಟ್ರೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ನೀವು ಮಾತಾಡ್ಬೋದು, ನಾನು ಯಾಕೆ ಮಾತಾಡ್ಬಾರ್ದು ಅಂತ ಇಲ್ಲಿ ಮಾತಾಡ್ತಾ ಇದಾರೆ ಒಬ್ಬರ ಮೇಲೆ ಒಬ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಗೆಟ್ ಲಾಸ್ಟ್ ಅಂತ ಸಹ ಅಂದ್ರು ಕಾವ್ಯ ಅವರು. ಈ ಒಂದು ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಯಾರನ್ನ ಅಶ್ವಿನಿ ಗೌಡ ಅವ್ರನ್ನ ಗೆಟ್ ಲಾಸ್ಟ್ ಅಂತ ಅಂದ್ರು. ಮೇ ಬಿ ಇದಕ್ಕೂ ಮುಂಚೆ ಅಶ್ವಿನಿ ಗೌಡ ಅವ್ರು ಏನೋ ಪದ ಬಳಕೆ ಮಾಡಿರ್ಬೋದೇನೋ, ಅದಕ್ಕೆ ಆ ಒಂದು ವರ್ಡ್ನ ಯೂಸ್ ಮಾಡಿರ್ಬೋದೇನೋ, ಇಲ್ಲ ಅಂದ್ರೆ ಮಾತಿನ ಬರದಲ್ಲಿ ಇಲ್ಲಿ ಕಾವ್ಯ ಅವ್ರ ಕಡೆಯಿಂದ ಗೆಟ್ ಲಾಸ್ಟ್ ಅನ್ನೋ ಒಂದು ವರ್ಡ್ ಸಹ ಬಂದಿರ್ಬೋದೇನೋ. ನಾವು ಏನು ರಿಲೀಸ್ ಆಗುವಂತ ಎಪಿಸೋಡ್ ನೋಡಿದ್ಮೇಲೆ ನಮ್ಗೆ ಕ್ಲಿಯರ್ ಕಟ್ ಆದಂತ ಒಂದು ಕ್ಲಾರಿಟಿ ಬರುತ್ತೆ. ಅಂಡ್ ಇಲ್ಲಿ ಕಾವ್ಯ ಅವರು ಏನು ಅಶ್ವಿನಿ ಗೌಡ ಅವ್ರನ್ನ ಯಾವಾಗ ಗೆಟ್ ಲಾಸ್ಟ್ ಅಂದ್ರು, ನಿಮ್ಮ ಮಧ್ಯೆ ಮಾತಾಡೋಕೆ ನಂಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರು. ಅದ್ ಕಡೆಯಿಂದ ಅಶ್ವಿನಿ ಗೌಡ ಅವರು ನಿನ್ಗೆ ಗೇಮ್ ಅಲ್ಲಿ ಬಂದು ಹಿಡಿದು ಗೇಮ್ ಆಡೋ ತಾಕತ್ತಿಲ್ಲ, ದಮ್ಮಿದ್ರೆ ಬಂದು ಗೇಮ್ ಆಡೋ ನನ್ನ ವಿರುದ್ಧವಾಗಿ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ. ಅಂಡ್ ಪ್ರೋಮೋನ ಎಂಡಿಂಗ್ ನಲ್ಲಿ ಏನು ಅಶ್ವಿನಿ ಗೌಡ ಅವರು ಕಾವ್ಯನ ಒಂದು ಮಾತಂತಾರೆ, ಅದೇನಪ್ಪ ಅಂದ್ರೆ ನೀನ್ ಯಾವಳೆ ನನ್ನ ಬಗ್ಗೆ ಮಾತಾಡೋದಕ್ಕೆ ಅಂತ. ಸೊ ಇದು ಪ್ರೋಮೋ ಆಗಿದೆ. ಈಗ ಪ್ರೋಮೋದಲ್ಲಿರುವಂತ ಮಾತುಗಳ ಬಗ್ಗೆ ಆಗಿರ್ಬೋದು, ಅವರ ಬಿಹೇವಿಯರ್ ಬಗ್ಗೆ ಆಗಿರ್ಬೋದು, ಇನ್ ಡೀಟೇಲ್ಸ್ ಆಗಿ ಮಾತಾಡ್ತಾ ಹೋಗೋಣ.
ಮೊದಲಿಗೆ ಇಲ್ಲಿ ಬರುವಂತ ಪದ ಏನಪ್ಪಾ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬರುತ್ತೆ. ಸೆಲ್ಫ್ ಏನೋ ಇವಾಗ ಅಶ್ವಿನಿ ಗೌಡ ಅವ್ರಿಗೆ ಯಾರೇ ಆಗ್ಲಿ ನೀನು ಅನ್ಬಾರ್ದು, ನೀನು ಅಂದಿದ ತಕ್ಷಣ ತುಂಬಾ ಸಿಟ್ ಬರುತ್ತೆ ಅಂತ. ಸೊ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲೇ ತಗೊಳ್ಳೋಣ, ಕಾವ್ಯನ ನೀನ್ ಯಾವಳೆ ಮಾತಾಡೋದು ಅನ್ನೋ ಪದ ಈಗ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬಂದಿದೆ. ಸೊ ಇದು ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟಂಗ ಆಗುತ್ತೆ ಅಶ್ವಿನಿ ಗೌಡ ಅವ್ರು ಅಂತ ಅರ್ಥ ಆಗ್ತಾ ಇಲ್ಲ. ಈಗಾಗಲೇ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಸಹ ಹೇಳಿದ್ದಾರೆ, ನೀವು ಯಾವುದೇ ಒಂದು ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಟ್ಟಾಗ ನೀವು ಅವ್ರ ಕಡೆಯಿಂದ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಸರ್ಟೆನ್ ಪೀಪಲ್ ನಿಮ್ಗೆ ಯಾರು ಬೇಕೋ ಆ ಒಂದ್ ಎರಡು ಮೂರು ವ್ಯಕ್ತಿಗಳಿಗೆ ಮಾತ್ರ ರೆಸ್ಪೆಕ್ಟ್ ಕೊಡ್ತೀನಿ, ಬಟ್ ನನಗೆ ಅಲ್ಲಿ ಮನೇಲಿ ಇರೋರೆಲ್ಲರೂ ರೆಸ್ಪೆಕ್ಟ್ ಕೊಡ್ಬೇಕು ಅಂದ್ರೆ ಅದು ಯಾವ ತರ ಕರೆಕ್ಟ್ ಆಗುತ್ತೆ? ಸೊ ಇದು ಒಂದು ವಿಚಾರದಲ್ಲಿ ರೆಸ್ಪೆಕ್ಟ್ ಅನ್ನೋ ವಿಚಾರ ತಗೊಳ್ಳೇ ಬರಬೇಡಿ, ಏಕವಚನ ಬಹುವಚನ ಅನ್ನೋ ಇದನ್ನೇ ಟಾಪಿಕ್ ನ ತಗೊಂಬರ್ಬೇಡಿ ಅಂತ ಕಿಚ್ಚ ಸುದೀಪ್ ಸರ್ ಕ್ಲಿಯರ್ ಕಟ್ ಅಂತ ಕ್ಲಾರಿಟಿ ಕೊಟ್ಟಿದ್ರು ಅಶ್ವಿನಿ ಗೌಡ ಅವರಿಗೆ. ಬಟ್ ಇವತ್ತು ಟೆಲಿಕಾಸ್ಟ್ ಆಗ್ತಾ ಇರುವಂತಹ ಪ್ರೋಮೋದಲ್ಲಿ ಆಗಿರ್ಬೋದು, ಎಪಿಸೋಡ್ ಅಲ್ಲಿ ಆಗಿರ್ಬೋದು, ಅಶ್ವಿನಿ ಗೌಡ ಅವರು ಅಲ್ಲಿ ಏನು ಕಾವ್ಯ ಅವ್ರ ಮೇಲೆ ಜೋರ್ ಜೋರಾಗಿ ಹೋಗ್ತಾ ಇದ್ದಾರೆ, ಅದು ಸಹ ಏನು ನೀನು ಅಂದಿದ್ ವರ್ಡ್ಗೆ ಇವ್ರು ಮಾತ್ರ ನೀನ್ ಯಾವಳೆ ಮಾತಾಡೋದಕ್ಕೆ ನಿನಗೆ ಈಗೋ ಜಾಸ್ತಿ ಇದೆ ಅದೇ ಇದು ಅಂತ ಮಾತಾಡ್ಬೋದು. ಬಟ್ ಎದುರಾಡಿ ಕಂಟೆಸ್ಟೆಂಟ್ ಗಳು ಮಾತಾಡೋ ಅಂತೆ ಇವ್ರು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಈಗ ಪ್ರೋಮೋ ಪ್ರಾರಂಭವಾಗ್ತಾನೆ ಏನ್ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು, ನೀವು ಇಲ್ಲಿ ನಮ್ಗೆ ಒಂದು ವೇದಿಕೆ ಸಿಕ್ಕಿತ್ತು, ನೀನು ಕರೆಕ್ಟ್ ಇಲ್ಲ ನಾನ್ ಕರೆಕ್ಟ್ ಅನ್ನೋ ಸೈಡ್ಗೆ ಇಟ್ರೆ ಮಾತಾಡೋದಕ್ಕೆ ಒಂದು ವೇದಿಕೆ ಸಿಕ್ಕಿತ್ತು, ಅದಾಗ್ಲಿಲ್ವಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಹೇಳಿಕೆಯ ಮಟ್ಟಿಗೆ, ಈ ಒಂದು ಮಾತಿನ ಮಟ್ಟಿಗೆ ನೋಡೋದಾದ್ರೆ ಅಶ್ವಿನಿ ಗೌಡ ಅವರೇ ಕರೆಕ್ಟ್ ಇದಾರೆ ಅನ್ಸ್ತಾ ಇದೆ. ಮೇ ಬಿ ಏನೋ ಒಂದು ಟಾಸ್ಕ್ ವಿಚಾರವಾಗಿ ಒಬ್ಬರ ಮಧ್ಯೆ ಒಬ್ಬರು ಚರ್ಚೆ ಮಾಡ್ಬೋದಾಯ್ತೇನೋ, ಈ ಒಂದು ವಿಚಾರವಾಗಿ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇದಾರೆ ಅಂತ ಇಲ್ಲಿವರೆಗೂ ಕರೆಕ್ಟ್ ಆಗಿ ಅನ್ಸುತ್ತೆ. ಯಾಕೆ ಒಂದು ವೇದಿಕೆ ಸಿಕ್ಕಾಗ ಇಲ್ಲ ಒಂದು ಸ್ಟೇಜ್ ಸಿಕ್ಕಾಗ ಯಾರು ಕರೆಕ್ಟ್ ಯಾರು ರಾಂಗ್ ಅನ್ನೋದನ್ನ ಸೈಡಿಗೆ ಇಟ್ರೆ ಮಾತಾಡುವಂತ ಅವಕಾಶ ಸಿಕ್ಕಾಗ ಮಾತಾಡ್ಬೇಕು ಅನ್ನೋದು ಓಕೆ. ಅಷ್ಟರ ಮಟ್ಟಿಗೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಅಶ್ವಿನಿ ಗೌಡ ಕರೆಕ್ಟ್ ಆಗಿ ಮಾತಾಡ್ತಾ ಇದಾರೆ. ಅಂಡ್ ಇದ್ ಕಡೆ ನೋಡ್ಕೊಂಡ್ರೆ ಕಾವ್ಯ ಅವ್ರೇನು ನಾನು ನಿಮ್ಮ ಮ್ಯಾಟ್ರಿಗೆ ಬಂದು ತಲೆ ಹಾಕಲ್ಲ, ನಿಮ್ಮ ವಿಚಾರಕ್ಕೆ ಮಾತಾಡೋಕೆ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಕಾವ್ಯ ಅವ್ರು ಸಹ ಕರೆಕ್ಟ್ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಏನು ಗಿಲ್ಲಿ ಅವರು ಮತ್ತೆ ಏನು ಅಶ್ವಿನಿ ಗೌಡ ಅವ್ರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಯ್ತು. ಆ ಒಂದು ಕಾನ್ವರ್ಸೇಷನ್ ಅಲ್ಲಿ ಕಾವ್ಯ ಅವ್ರು ಹೋಗಿ ನೀವು ಗಿಲ್ಲಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಅಥವಾ ಗಿಲ್ಲಿ ಅವ್ರಿಗೆ ತಿಳಿಸ್ಕೊಟ್ಟಿದ್ದೀರಾ ಅನ್ನೋ ಒಂದು ವಿಚಾರ ಕೇಳಿದಾಗ ಇದೇ ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರ ಮೇಲೆ ಎಷ್ಟೆಲ್ಲ ಸಿಟ್ಟಾಗಿದ್ರು ಮತ್ತೆ ಗಿಲ್ಲಿನ ಬಕೆಟ್ ಕಾವ್ಯ ಅಂತ ಸಹ ಹೇಳಿಕೆ ಕೊಟ್ಟು ತುಂಬಾ ಅಂದ್ರೆ ತುಂಬಾ ಗಲಾಟೆ ಮಾಡಿದ್ರು. ಸೊ ಅಂತ ವಿಚಾರದಲ್ಲಿ ಕಾವ್ಯ ಅವ್ರ ಮೈಂಡ್ ನಲ್ಲಿ ಇರ್ಬೋದಲ್ಲ, ಸೊ ಇವರೊಬ್ಬ ವಿಚಾರಕ್ಕೆ ಹೋದ್ರೆ ಇವ್ರು ಸುಮ್ ಸುಮ್ನೆ ಪದ ಬಳಕೆ ಮಾಡ್ತಾರೆ, ಇಲ್ಲದೆ ಇರೋವಂತ ಒಂದು ಗಲಾಟೆ ಆಗುತ್ತೆ, ಏನಕ್ಕೆ ಬನಕು ನನ್ಗಿದೆಲ್ಲ ಅಂತ ಅವರು ಒಂದು ಮೈಂಡ್ ಅಲ್ಲಿ ಒಂದು ಅಭಿಪ್ರಾಯ ಬಂದಿರ್ಬೋದಲ್ಲ. ಸೊ ಆ ಒಂದು ವಿಚಾರಕ್ಕೆ ಇವರು ಅವ್ರ ಮ್ಯಾಟ್ರಿಗೆ ತಲೆ ಹಾಕದೇ ಇರ್ಬೋದಲ್ಲ. ಸೊ ಅವರ ವಿಚಾರದಲ್ಲಿ ಅವರು ಕರೆಕ್ಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅಂಡ್ ಇನ್ನೊಂದು ವಿಚಾರ ನೋಡ್ಕೊಂಡ್ರೆ ಇಲ್ಲಿ ಈಗೋ ಅನ್ನೋ ಪದ ಬಂದಿದೆ. ಈಗೋ ಅನ್ನೋ ಪದ ಎಲ್ಲಿ ಬಂದಿದೆಪ್ಪ ಅಂದ್ರೆ ಕಾವ್ಯ ಅವರು ಹೇಳ್ತಾ ಇದಾರೆ ಅಶ್ವಿನಿ ಅವರಿಗೆ, ನಿಮಗೂ ಸಹ ಈಗೋ ಜಾಸ್ತಿ ಇದೆ, ಅದರಿಂದ ನೀವೇ ಬಂದ್ ಮಾತಾಡಿಲ್ಲ, ನೀವು ಬಂದ್ ಮಾತಾಡ್ಬೋದಾಯ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಏನು ಸ್ಟೇಟ್ಮೆಂಟ್ಗೂ ಮುಂಚೆ ಏನಾದ್ರು ಅಶ್ವಿನಿ ಗೌಡ ಅವ್ರು ನಿನ್ಗೆ ಈಗೋ ಇದೆ ಅದಕ್ಕೆ ನೀನ್ ಬಂದ್ ಮಾತಾಡ್ಲಿಲ್ವಾ ಅಂತ ಹೇಳಿರ್ಬೋದೇನೋ, ಇಲ್ಲ ಅಂದ್ರೆ ನೀವು ನಿಮ್ಗೂನು ಈಗೋ ಇದೆ ಅಂತ ಹೇಳ್ತಾ ಇರ್ಲಿಲ್ಲ. ಯಾಕಂದ್ರೆ ನಿಮ್ಗೆ ಈಗೋ ಇದೆ ಅದಕ್ಕೆ ನೀವು ಬಂದ್ ಮಾತಾಡಿಲ್ಲ ಅನ್ನೋ ಪದಕ್ಕೂ ನಿಮಗೂ ಈಗೋ ಇದೆ ಬಂದಿದೆ ಅದಕ್ಕೆ ಬಂದ್ ಮಾತಾಡಿಲ್ಲ ಅನ್ನೋ ಪದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಮೇ ಬಿ ಮೊದಲಿಗೆ ಏನಾದ್ರು ಅಶ್ವಿನಿ ಗೌಡ ಅವ್ರ ಕಡೆಯಿಂದ ನಿನ್ಗೆ ಈಗೋ ಇದೆ ಅದಕ್ಕೆ ಬಂದ್ ಮಾತಾಡ್ಲಿಲ್ಲ ಅಂತ ಪದ ಬಂದಿರ್ಬೋದೇನೋ ಅಂತ.
ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಈಗೋ ಇದ್ದೇ ಇರುತ್ತೆ. ಅಂಡ್ ಹ್ಯುಮ್ಯಾನಿಟಿ ಅಂದ್ರೆ ಅದು ಎಲ್ಲರಿಗೂ ಈಗೋ ಇದ್ದೇ ಇರುತ್ತೆ. ಸೊ ಸ್ವಲ್ಪ ಜಾಸ್ತಿ ಅಶ್ವಿನಿ ಗೌಡ ಅವ್ರಿಗೆ ಈಗೋ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂದ್ರೆ ಅವರ ಸೆಲ್ಫ್ ರೆಸ್ಪೆಕ್ಟ್ ವಿಚಾರ ಬಂದ್ರೆ, ಅವರ ವಿಚಾರ ಬಂದ್ರೆ ಎಲ್ಲರೂ ಅವ್ರ ಮಾತೇ ಕೇಳ್ಬೇಕು, ಅವ್ರ ಕೈ ಕೆಳಗಡೆ ಇರ್ಬೇಕು ಅನ್ನೋ ಭಾವನೆ ಅಶ್ವಿನಿ ಗೌಡ ಅವರಲ್ಲಿದೆ. ಅವರ ವಿರುದ್ಧವಾಗಿ ಯಾರೇ ಆಗ್ಲಿ ಸಣ್ಣದೇ ಸಣ್ಣದ ಇನ್ಸಿಡೆಂಟ್ ಅಥವಾ ಸಣ್ಣ ಸಣ್ಣ ಪದ ಯೂಸ್ ಮಾಡಿದ್ರೆ ಅವ್ರು ತಡ್ಕೊಳಕ್ಕಾಗಲ್ಲ. ತುಂಬಾ ತುಂಬಾ ಸೆಲ್ಫ್ ಅಬ್ಸೆಸ್ಡ್ ಇದ್ದಾರೆ ಅವರು. ಅವರಿಗೆ ಮಾತ್ರ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ಬೇರೆಯವ್ರ ವಿಚಾರದಲ್ಲಿ ಅದು ಕೊಡಲ್ಲ. ಅಂಡ್ ಇಲ್ಲಿ ಈ ಒಂದು ಗಲಾಟೆಯಲ್ಲಿ ನೀನು ಅನ್ನೋ ಒಂದು ಪದಕ್ಕೇನೆ ಏನ್ ಕಾವ್ಯ ಅವ್ರ ಫೇಸ್ ಮೇಲೆ ಅವ್ರಿಗೂ ಸಹ ಏನ್ ನೀನು ಅಂತ ಇದೆ, ಏನ್ ನೀನು ಅಂತ ಅಂತ ಇದೆ ಅಂದ್ಬಿಟ್ಟು ತುಂಬಾ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಅಂಡ್ ಇಲ್ಲಿ ಮೆಚ್ಚಲೇಬೇಕಾದಂತ ಸಂಗತಿ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ನಾವು ನೋಡ್ಕೊಳ್ತಾ ಬಂದ್ರೆ ಅಶ್ವಿನಿ ಗೌಡ ಅವರು ತುಂಬಾ ಸ್ಟ್ರಾಂಗ್ ಆಗಿ ಜೋರಾಗಿ ಮಾತಾಡಿದಾಗ ಅಥವಾ ಗಲಾಟೆ ಮಾಡಿದಾಗ ಬೇರೆ ಎಲ್ಲಾ ಕಂಟೆಸ್ಟೆಂಟ್ ಗಳು ಸೈಲೆಂಟ್ ಆಗಿ ಹೋಗ್ತಾ ಇದ್ದಾರೆ, ಸ್ವಲ್ಪ ಭಯ ಬೀಳ್ತಾ ಇದ್ದಾರೆ. ಬಟ್ ಕಾವ್ಯ ಅವ್ರು ಎಲ್ಲೇ ಸಹ ಯಾವ್ದೋ ಒಂದೇ ಒಂದ್ ಸ್ವಲ್ಪ ಸಹ ಭಯ ಬೀಳ್ತಾ ಇಲ್ಲ. ಅಶ್ವಿನಿ ಗೌಡ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿ ಮೇಲೆ ಹೋಗಿ ಎಷ್ಟು ಜೋರ್ ಜೋರಾಗಿ ಮಾತಾಡಿದ್ರೆ ಅದಕ್ಕೂ ಡಬಲ್ ಜೋರ್ ಜೋರಾಗಿ ಮಾತಾಡ್ಕೊಂಡು ತುಂಬಾ ಸ್ಟ್ರಾಂಗ್ ಆಗಿರೋಂತ ಕೌಂಟರ್ ಕೊಡ್ತಾ ಇದ್ದಾರೆ ಇಲ್ಲಿ ಕಾವ್ಯ ಅವರು. ಸೊ ಈ ಒಂದು ವಿಚಾರದಲ್ಲಿ ಕಾವ್ಯ ಅವ್ರನ್ನ ಮೆಚ್ಚಲೇಬೇಕು. ಯಾರು ಕರೆಕ್ಟ್ ಯಾರು ರಾಂಗ್ ಅನ್ನೋದನ್ನ ಸೈಡ್ಗೆ ಇಟ್ರೆ, ಈಗ ಅಶ್ವಿನಿ ಗೌಡ ಅವರೇ ಕರೆಕ್ಟ್ ಆದ್ರೂ ಸಹನು ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಮೇಲ್ ಮೇಲೋಗಿ ಜೋರ್ ಜೋರಾಗಿ ಮಾತಾಡಿದಾಗ ಅವ್ರಿಗೋಸ್ಕರ ಅವ್ರು ನಿಂತ್ಕೊಂಡು ಮಾತಾಡ್ತಾರಂತ ಕಾವ್ಯ ನಿಜವಾಗ್ಲೂ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಇಲ್ಲಿ ಈ ಇನ್ನೊಂದು ವಿಚಾರ ಇಲ್ಲೇನಪ್ಪ ಬಂದಿದೆ ಅಂದ್ರೆ ಗೇಮ್ ನ ವಿಚಾರ ಬಂತು. ನಿನ್ಗೆ ಗೇಮ್ ನಲ್ಲಿ ಇಳಿದು ಗೆಲ್ಲುವಂತ ತಾಕತ್ತಿಲ್ಲ, ದಮ್ಮಿದ್ರೆ ನೀನ್ ಗೇಮ್ ನಲ್ಲಿ ಬಂದು ಆಡು ಅಂತ ಹೇಳ್ತಾ ಇದಾರೆ ಯಾರು ಅಶ್ವಿನಿ ಗೌಡ ಅವ್ರ ಕಾವ್ಯ ಅವ್ರ ವಿಚಾರದಲ್ಲಿ. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ಟಾಸ್ಕ್ ಮಾಸ್ಟರ್ ಅನ್ಕೊಂಡ್ಬಿಟ್ಟಿದ್ರೆ ಆಡ್ದಂತೆ ಎಲ್ಲಾ ಟಾಸ್ಕ್ ಅಲ್ಲಿ ಅವ್ರಿಗೆ ಗೆದ್ದಿರೋ ತರ ಅವ್ರ ಫೀಲಿಂಗ್ ಬಂದಿದೆ. ಸೆಲ್ಫ್ ಅಬ್ಸೆಸ್ಡ್ ಇದ್ದಾರೆ ಅವರು. ಅಂಡ್ ಬಿಗ್ ಬಾಸ್ ಮನೇಲಿ ನಡೆಯುವಂತ ಟಾಸ್ಕ್ ಎಲ್ಲರೂ ಅವ್ರೊಬ್ಬರ ಕೈಯಲ್ಲೇ ಗೆಲ್ಲೋದಾಗೋ ಅನ್ನೋ ಫೀಲಿಂಗ್ ಅಲ್ಲಿ ಅವ್ರು ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಇಲ್ಲಿ ಕಾವ್ಯ ಅವರು ಏನು ಕಳೆದ ಈ ವಾರ ನಡೆದಂತ ಎರಡು ಟಾಸ್ಕ್ಗಳಲ್ಲಿ ರಾಶಿಕಾ ಅವ್ರ ವಿರುದ್ಧ ಸೋತಿದ್ರು. ಅದನ್ನ ಇಲ್ಲಿ ಪಾಯಿಂಟ್ ಎತ್ತಿ ಮಾತಾಡ್ತಾ ಇದ್ದಾರೆ ಇವರು, ನಿನ್ಗೆ ಟಾಸ್ಕ್ ನಲ್ಲಿ ಇಳಿದು ಗೆಲ್ಲೋ ತಾಕತ್ತಿಲ್ಲ, ನಿನ್ ದಮ್ಮಿದ್ರೆ ಬಂದು ಟಾಸ್ಕ್ ನಲ್ಲಿ ಆಡು ಅಂದ್ಬಿಟ್ಟು ಇಲ್ಲಿ ಅಗ್ರೆಸಿವ್ಲಿ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ, ಟಾಸ್ಕ್ ಗಬ್ಬ ನಿನ್ ಕೈಲಿ ಆಗಲ್ಲ ಅದು ಇದು ಅನ್ನೋ ತರ. ಅಂಡ್ ಇಲ್ಲಿ ಇನ್ನೊಂದು ಹೈಲೈಟ್ ಆಗಿರುವಂತ ಪದ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಏನು ಅಶ್ವಿನಿ ಗೌಡ ಅನ್ನೋ ಒಂದು ಮಾತು ಪವರ್ ಅಸ್ತ್ರ ಇದ್ದಂಗೆ. ಅಶ್ವಿನಿ ಗೌಡ ಹೆಸರಿದ್ದ ಯೂಸ್ ಮಾಡ್ಕೊಂಡು ನೀವು ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಅಶ್ವಿನಿ ಗೌಡ ಅವನ ಹೆಸರೇ ಪವರ್, ಅದಿಲ್ಲ ಅಂದ್ರೆ ನಿಮ್ ಕೈಲಿ ಇಲ್ಲಿ ಇರಕ್ ಆಗೋದಿಲ್ಲ ಅಂತ ಯೂಸ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವ್ರ ಹೆಸರನ್ನ ಇಷ್ಟೆಲ್ಲ ಜಾಸ್ತಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸ್ ಆಗಿರ್ಬೋದು, ಇಲ್ಲ ಹೊರಗಡೆ ಅಂತ ರಿವ್ಯೂವರ್ಸ್ ಆಗಿರ್ಬೋದು, ಹೆಚ್ಚಿಗೆ ಯೂಸ್ ಮಾಡ್ತಾ ಇರೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಅದು ಪಾಸಿಟಿವಿಟಿಯಿಂದ ಅಲ್ಲ, ನೆಗೆಟಿವಿಟಿಯಿಂದ. ಅಷ್ಟು ನೆಗೆಟಿವ್ ಆಗ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಸೊ ಆ ಒಂದು ನೆಗೆಟಿವಿಟಿನ, ಆ ಒಂದು ಬ್ಯಾಡ್ ಫೇಸ್ ನ ಜನಗಳಿಗೆ ತೋರಿಸ್ಬೇಕು ಅಂತ ಮಾತಾಡ್ಬೇಕು ಅನ್ನೋ ವಿಚಾರದಲ್ಲಿ ಬೇರೆಯವರ ಎಲ್ಲ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ ಹೊರತು ಎಲ್ಲೋ ಇವ್ರು ಗ್ರೇಟ್ ಪರ್ಸನ್, ಇವ್ರ ಬಗ್ಗೆ ಮಾತಾಡ್ಬಿಟ್ರೆ ನಾವು ತುಂಬಾ ತುಂಬಾ ಫೇಮಸ್ ಆಗ್ಬಿಡ್ತೀವಿ, ಇಲ್ಲ ಜನಗಳು ನಮ್ಮನ್ನ ಇಷ್ಟ ಪಟ್ಬಿಡ್ತಾರೆ ಅನ್ನೋ ವಿಚಾರದಲ್ಲಿ ಅಲ್ಲಿ ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಆಗಿರ್ಬೋದು, ಹೊರಗಡೆ ಇರೋ ಜನ ಆಗಿರ್ಬೋದು, ಯಾರು ಮಾತಾಡ್ತಾ ಇಲ್ಲ. ಈ ಒಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸೆಲ್ಫ್ ಅಬ್ಸೆಸ್ಡ್ ಇದ್ದಾರೆ, ಈಗೋ ಇಷ್ಟಿದ್ದಾರೆ ಯಾಕೆ ಅಶ್ವಿನಿ ಅವರು ಅಂತ ನನಗನ್ನಿಸ್ತಾ ಇದೆ. ಅವರೊಂದು ಹೆಸರು ಹೇಳ್ಕೊಂಡೆ ಬೇರೆಯವರೆಲ್ಲ ಬದುಕಬೇಕು ಅನ್ನೋ ರೇಂಜ್ಗೆ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ತುಂಬಾ ತುಂಬಾನೇ ತುಂಬಾ ಸ್ಟ್ರಾಂಗ್ ಆಗಿರುವಂತ ಅಬ್ಸೆಸ್ಡ್ ಇದ್ದಾರೆ, ಸೆಲ್ಫ್ ಅಬ್ಸೆಸ್ಡ್ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ಕಾವ್ಯ ಅವರು ಸಹ ಸರಿಯಾದಂತ ಟಾಂಟ್ ಕೊಡ್ತಾ ಇದ್ದಾರೆ ಅಶ್ವಿನಿ ಅವರಿಗೆ. ನಿಮ್ಮ ಹೆಸರು ಹೇಳ್ಕೊಂಡು ನನಗೆ ಬೆಳಿಬೇಕು ಅನ್ನೋ ಆಸೆ ಅಸ್ಲಿಗೆ ಇಲ್ಲ, ನಿಮ್ಮ ಹೆಸರು ನಾನು ಹೇಳ್ಕೊಂಡು ಬೆಳೆಯೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂಡ್ ಇಷ್ಟೆಲ್ಲ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋ ಅಂತ ಅಶ್ವಿನಿಗೌಡ ಅವರು ಪ್ರೋಮೋದನ ಕೊನೆಯಲ್ಲಿ ನಾವು ನೋಡ್ಕೊಂಡ್ರೆ ನೀನ್ ಯಾವಾಳೆ ನನ್ ಬಗ್ಗೆ ಮಾತಾಡೋದಕ್ಕೆ ಅನ್ನೋ ಒಂದು ಪದ ಬಳಕೆ ಮಾಡ್ತಾ ಇದ್ದಾರೆ ಕಾವ್ಯ ಅವ್ರ ವಿಚಾರದಲ್ಲಿ. ಏನು ಗಲಾಟೆ ವಿಚಾರದಲ್ಲಿ ಎರಡೂ ಕಡೆಯಿಂದ ಏಕವಚನದ ಪದ ಬಂದಾಗ ಸೊ ಎರಡೂ ಕಡೆಯಿಂದ ರಾಂಗ್ ಇರುತ್ತೆ. ಕೇವಲ ನೀನು ಅಂದಿದ್ ಮಾತ್ರ ರಾಂಗು ಅನ್ನೋ ಅಶ್ವಿನಿಗೌಡ ಅವರು ಇವರು ಮಾತ್ರ ಯಾಕೆ ಪದ ಬಳಕೆಗಳು ಮಾಡ್ತಾರೆ? ಈಗ ನೀನು ಅನ್ನೋ ಒಂದು ಪದ ಬಳಕೆ ತುಂಬಾ ರಾಂಗ್ ಆಗಿ ನಮ್ಗೆ ಕಾಣಿಸುತ್ತಾ, ಇಲ್ಲಾಂದ್ರೆ ನೀನ್ ಯಾವಾಳೆ ಅನ್ನೋ ಒಂದು ಪದ ಬಳಕೆ ತುಂಬಾ ರಾಂಗ್ ಆಗಿ ಕಾಣಿಸುತ್ತಾ ಅಂದ್ಬಿಟ್ಟು ಜನರಿಗೇನೆ ಗೊತ್ತಿರುತ್ತೆ ಎಲ್ಲಾನು. ಸೊ ಎಲ್ಲೋ ಒಂದ್ ಕಡೆ ಈಗಾಗ್ಲೇ ಕಿಚ್ಚ ಸುದೀಪ್ ಸರ್ ಸಹ ಕ್ಲಿಯರ್ ಕಟ್ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ ಅಶ್ವಿನಿಗೌಡ ಅವ್ರಿಗೆ. ನೀವು ನೀವಲ್ಲದನ್ನ ನೀವು ತೋರ್ಸ್ಕೊಳಕ್ ಹೋಗ್ತಾ ಇದ್ರ ಅದ್ ಯಾವ ತರ ಅಂದ್ರೆ, ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಜನಗಳಿಂದ, ನನ್ನ ಎಲ್ಲಾರು ಮೇಡಮ್ ಅನ್ಬೇಕು, ನೀವೂನೇ ಅನ್ಬೇಕು, ನನ್ನ ದೇವತೆ ತರ ನೋಡ್ಬೇಕು, ಮಹಾರಾಣಿ ತರಾನೇ ನೋಡ್ಬೇಕು ಅಂತ ನೀವು ಅನ್ಕೊಳ್ಳೋ ನೀವು ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಆ ತರ ನಡ್ಕೊಳ್ಳೋದಿಲ್ವಲ್ಲ. ಸೊ ಅವಾಗ ಜನಗಳಿಗೆ ಏನ್ ಅನ್ಸುತ್ತೆ, ಓ ಇವರು ಮಾತಾಡೋ ಮಾತೇ ಬೇರೆ ಇರ್ತದೆ, ಬಟ್ ಇವ್ರು ನಡ್ಕೊಳ್ಳೋ ಅಂತ ನಡವಳಿಕೆನೇ ಬೇರೆ ಇರ್ತದೆ ಅಂತ ಜನಗಳಲ್ಲಿ ನೆಗೆಟಿವಿಟಿ ಆಗುತ್ತೆ ಅಂತ ಕ್ಲಿಯರ್ ಆಗಿ ಕಿಚ್ಚ ಸುದೀಪ್ ಸರ್ ಸಹ ಪಂಚಾಯತಿಯಲ್ಲಿ ಸಹ ಅಶ್ವಿನಿಗೌಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಇಷ್ಟೊಂದು ನೆಗೆಟಿವ್ ಆಗ್ತಾ ಇದ್ದಾರೆ ಅಶ್ವಿನಿಗೌಡ ಅವರು ಅಂದ್ರೆ, ಅವ್ರು ಎಕ್ಸ್ಪೆಕ್ಟ್ ಮಾಡೋದೇ ಬೇರೆ, ಬಟ್ ಜನಗಳಿಗೆ ಅವ್ರು ಕೊಡೋದೇ ಬೇರೆ. ಸೊ ನಿನ್ನೆ ನಡೆದಂತ ವಿಚಾರ ನೋಡ್ಕೊಂಡ್ರೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವ್ರು ತಲೆ ಹಾಕುವಂತ ಅವಶ್ಯಕತೆನೇ ಇರಲಿಲ್ಲ. ಅಲ್ಲಿ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ಅಲ್ಲಿ ಮಾತುಗಳು ನಡೀತಾ ಇರ್ತೋ, ಅವ್ರದೇ ಆದಂತ ಡಿಸ್ಕಷನ್ ಅಲ್ಲಿ ಅವ್ರು ಇರ್ಬೇಕಾದ್ರೆ ಇವ್ರ ಮಧ್ಯದಲ್ಲಿ ತಲೆ ಹಾಕ್ಬಿಟ್ಟು ರಕ್ಷಿತಾ ಶೆಟ್ಟಿಗೆ ವಾರ್ನಿಂಗ್ ಕೊಡೋದು, ನೀ ಇದನ್ನೇ ಕಂಟಿನ್ಯೂ ಮಾಡಿದ್ರೆ ನಿನ್ಗೆ ಇದೇ ನೋಡು ಅಂತ ಮಾತಾಡೋದು, ಅವೆಲ್ಲ ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ಅವ್ರಿಗೆ ಅನಿಸ್ತಾ ಇದೆ. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಅವರು ತುಂಬಾ ಅಂದ್ರೆ ತುಂಬಾ ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದ್ದಾರೆ ಅಶ್ವಿನಿಗೌಡ ಅವ್ರನ್ನ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಈ ಒಬ್ಬ ವ್ಯಕ್ತಿ ಅಥವಾ ಇಬ್ಬರು ವ್ಯಕ್ತಿಗಳ ವಿಚಾರದಲ್ಲಿ ಅಂದ್ರೆ ಏನು ಅನ್ಬೋದು, ಮನೆಯಲ್ಲಿ ನಾವು ನೋಡ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲರ ವಿಚಾರದಲ್ಲೂ ಸಹ ಇವ್ರು ತುಂಬಾ ಅಂದ್ರೆ ತುಂಬಾ ಪದ ಬಳಕೆಗಳು ಮಾಡ್ತಾ ಇದ್ದಾರೆ, ಸ್ಟ್ರಾಂಗ್ ಆಗಿ ಇವ್ರದಾದಂತ ದಬ್ಬಾಳಿಕೆ ಮಾಡಕ್ ಹೋಗ್ತಾ ಇದ್ದಾರೆ. ಏನು 3 ವಾರಗಳು ಇವ್ರ ಜೊತೆಯಲ್ಲೇ ಇದ್ದಂತಹ ಫ್ರೆಂಡ್ ಆದಂತ ಜಾನ್ವಿ ಅವ್ರ ಮೇಲೆ ಸಹ ಇವ್ರು ದಬ್ಬಾಳಿಕೆಯನ್ನ ಮತ್ತು ಪದ ಬಳಕೆಗಳನ್ನ ಮಾಡಿದ್ರು. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಇದಕ್ಕೆ ಫುಲ್ ಸ್ಟಾಪ್ ಬೀಳಲೇಬೇಕು, ಇದ್ರ ವಿಚಾರವಾಗಿ ಮಾತಾಡ್ಲೇಬೇಕು ಕಿಚ್ಚ ಸುದೀಪ್ ಸರ್ ಅಂತ ಜನಗಳಲ್ಲಿ ಸಹ ಅಭಿಪ್ರಾಯ ಇದೆ. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗಾಗಲೇ ರಿಲೀಸ್ ಆಗಿರೋ ಪ್ರೋಮೋನ ನೀವೆಲ್ಲ ನೋಡಿದೀರ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನೋಡ್ಲಿಲ್ಲ ಅಂದ್ರೆ ಇದುವರೆಗೂ ಪ್ರೋಮೋದಲ್ಲಿ ಏನೇನೆಲ್ಲ ಬಂದಿದೆ, ವರ್ಡ್ಸ್ ಆಗಿರ್ಬೋದು, ಪ್ರೋಮೋದಲ್ಲಿ ಏನಿದೆ ಅಂತ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದೀನಿ. ಈ ಒಂದು ವಿಚಾರದಲ್ಲಿ ಯಾರು ಕರೆಕ್ಟ್ ಇದ್ದಾರೆ, ಯಾರು ರಾಂಗ್ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ? ಎಲ್ಲೋ ಒಂದ್ ಕಡೆ ಅಶ್ವಿನಿಗೌಡ ಅವರು ನಾನೇ ಅನ್ನೋ ಒಂದು ಭ್ರಮೆಯಲ್ಲಿ ತುಂಬಾ ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದಾರೆ ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲಾಂದ್ರೆ ಈ ಒಂದು ವಿಚಾರದಲ್ಲಿ ಅಶ್ವಿನಿಗೌಡ ಅವರೇ ಕರೆಕ್ಟ್, ಕಾವ್ಯ ಅವ್ರ ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ ಏನೋ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ನನ್ನ ಒಂದು ಚಾನಲ್ ಅಲ್ಲಿ ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ರಿಲೀಸ್ ಆಗುವಂತ ಎಪಿಸೋಡ್ಸ್ ನ ಇನ್ ಡೀಟೇಲ್ ರಿವ್ಯೂಸ್ ಆಗಿರ್ಬೋದು, ಪ್ರತಿಯೊಂದು ಇದೆ. ಮಿಸ್ ಮಾಡದೆ ಚಾನಲ್ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.